ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಮಂಜುನಾಥ್. ಆತ್ಮೀಯರೇ, ಈ ವಿಡಿಯೋದಲ್ಲಿ ನಾವು ಆದರ್ಶ ವಿದ್ಯಾಲಯ ಶಾಲೆಗೆ ಆನ್ಲೈನ್ ಮೂಲಕ Entrance ಎಕ್ಸಾಮ್ಗೆ ಹೇಗೆ ಅಪ್ಲೈ ಮಾಡಬೇಕನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಈ ಒಂದು Entrance ಎಕ್ಸಾಮ್ ಆದರ್ಶ ವಿದ್ಯಾಲಯದ ಒಂದು ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಮತ್ತು ಎಕ್ಸಾಮ್ ಪ್ಯಾಟರ್ನು, ಆಮೇಲೆ ಈ ಒಂದು Entrance ಎಕ್ಸಾಮ್ನ ಒಂದು ನೋಟಿಫಿಕೇಷನ್ ಕುರಿತಾದ ಮಾಹಿತಿ ನಮ್ಮ ಈ ಮುಂಚಿನ ಒಂದು ವಿಡಿಯೋದಲ್ಲಿದೆ. ಇದನ್ನು ನೋಡಿ ಮಾಹಿತಿ ಪಡ್ಕೊಳ್ಳಿ. ಮತ್ತು Entrance ಎಕ್ಸಾಮ್ಗೆ ಆನ್ಲೈನ್ ಮೂಲಕ ಅಪ್ಲೈ ಮಾಡಬೇಕಾದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಇದರಲ್ಲಿ ತಿಳಿಸಿದ್ದೇವೆ. ಅದರ ಪ್ರಕಾರ ನಾವು ಡಾಕ್ಯುಮೆಂಟ್ಸನ್ನು ರೆಡಿ ಇಟ್ಕೋಬೇಕಾಗುತ್ತೆ. ಸೊ ಈ ವಿಡಿಯೋದಲ್ಲಿ ಆನ್ಲೈನ್ ಮೂಲಕ 6ನೇ ತರಗತಿಗೆ ಆದರ್ಶ ವಿದ್ಯಾಲಯದ 24-25ನೇ ಸಾಲಿಗೆ ನಾವು ಸೆಲೆಕ್ಟ್ ಆಗಬೇಕಾದ್ರೆ ಏನು Entrance ಎಕ್ಸಾಮ್ ನಡೀತದೆ, ಆ ಒಂದು Entrance ಎಕ್ಸಾಮ್ಗೆ ನಾವು ಅಪ್ಲೈ ಆನ್ಲೈನ್ ಮೂಲಕ ಮಾಡಬೇಕಾದ್ರೆ ಮೊದಲಿಗೆ ಕಂಪ್ಯೂಟರ್ ಅಥವಾ ಮೊಬೈಲ್ನಲ್ಲಿ ಯಾವುದಾದ್ರೊಂದು ಬ್ರೌಸರನ್ನು ಓಪನ್ ಮಾಡ್ಕೋಬೇಕು. ಇಲ್ಲಿ ಸರ್ಚ್ ಆರ್ ಟೈಪ್ URLನಲ್ಲಿ ಟೈಪ್ ಮಾಡಿಕೊಳ್ಬೇಕು. ಆದರ್ಶ ವಿದ್ಯಾಲಯ ಅಂತ ಟೈಪ್ ಮಾಡಿಕೊಂಡು ಸರ್ಚ್ ಕೊಡಬೇಕು. ಸರ್ಚ್ ರಿಸಲ್ಟ್ಸ್ನಲ್ಲಿ ಮೊದಲನೇ ಹೈಪರ್ ಲಿಂಕ್ ಆದರ್ಶ ವಿದ್ಯಾಲಯ, ಇದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಆದರ್ಶ ವಿದ್ಯಾಲಯದ ಒಂದು ವೆಬ್ ಹೋಮ್ ಪೇಜ್ಗೆ ಬಂದಾಗ ಮೊದಲಿಗೆ ಇಲ್ಲಿ 24-25 6ನೇ ತರಗತಿಗೆ ಪ್ರವೇಶ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಪರೀಕ್ಷೆಗೆ ಅರ್ಜಿ ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಬೇಕು. ಸೂಚನೆಗಳು, ಮಾರ್ಗಸೂಚಿಗಳು, ಗೈಡ್ಲೈನ್ಸ್ ಇದೆ. ಅಪ್ಲೈ ಮಾಡಬೇಕಾದ್ರೆ ನೀಲಿ ಕಲರಲ್ಲಿ ಓಪನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಗೈಡ್ಲೈನ್ಸ್ ಡೌನ್ಲೋಡ್ ಆಗುತ್ತೆ. ಗೈಡ್ಲೈನ್ಸ್ ಮತ್ತು ಸೂಚನೆಗಳನ್ನು, ಇನ್ಸ್ಟ್ರಕ್ಷನ್ಸ್ ಓದ್ಕೋಬೇಕು. ಓದಿ ಆದಮೇಲೆ ಸ್ಕ್ವೇರ್ ಬಾಕ್ಸ್ ಎನೇಬಲ್ ಮಾಡಿಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ 6ನೇ ತರಗತಿ ಪ್ರವೇಶ ಪರೀಕ್ಷೆಗೆ ಪ್ರವೇಶಕ್ಕೆ ಅರ್ಜಿ ಅಂತ ಇದೆ. ವಿದ್ಯಾರ್ಥಿಯ ಸ್ಟೇಟ್ ಕರ್ನಾಟಕ. ನೆಕ್ಸ್ಟ್ ಟೆಕ್ಸ್ಟ್ ಬಾಕ್ಸ್ನಲ್ಲಿ ಸ್ಟೂಡೆಂಟ್ STS ನಂಬರನ್ನು ಹಾಕಬೇಕು. ಕೊಟ್ಟಿರುವ ಸೆಕ್ಯೂರಿಟಿ ಕೋಡನ್ನು ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಸ್ಟೂಡೆಂಟ್ಸ್ STS data fetch ಆಗುತ್ತೆ. ಇಲ್ಲಿ student STS number, student name, gender, date of birth, father name, mother name, school DISE code, school name, studying class ಮತ್ತು ಮೀಡಿಯಮ್ ಇದೆ. ನೆಕ್ಸ್ಟು ಇಲ್ಲಿ ಕೊಟ್ಟಿರೋ ಎಲ್ಲ ಡೀಟೇಲ್ಸ್ ಕರೆಕ್ಟ್ ಇದ್ದರೆ, ಇನ್ಫಾರ್ಮೇಷನ್ ಕರೆಕ್ಟ್ ಇದ್ದರೆ ಕರೆಕ್ಟ್ ಸೆಲೆಕ್ಟ್ ಮಾಡಿಕೊಂಡು ಸಲ್ಲಿಸು ಗ್ರೀನ್ ಕಲರ್ ಬಟನ್ ಮೇಲೆ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ next student STS number, name, gender, CWSN, student ವಿಕಲಚೇತನ ವಿದ್ಯಾರ್ಥಿಯಾಗಿದ್ದರೆ ಎಸ್ ಸೆಲೆಕ್ಟ್ ಮಾಡ್ಕೋಬೇಕು ಮತ್ತು CWSN ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಸರ್ಟಿಫಿಕೇಟು 300 KB ಒಳಗಡೆ ಇರಬೇಕು ಮತ್ತು ಅಪ್ಲೋಡ್ ಮಾಡಿದ ಒಂದು ಸರ್ಟಿಫಿಕೇಟ್ ಇಲ್ಲಿ ಪಕ್ಕದಲ್ಲಿ ಕಾಣುವಂಥ ಇಮೇಜ್ ಬಾಕ್ಸಲ್ಲಿ ಕಾಣಿಸುತ್ತೆ. ಇಲ್ಲ, ನಾರ್ಮಲ್ ವಿದ್ಯಾರ್ಥಿ ಆಗಿದ್ದರೆ ನೋ ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಡೇಟ್ ಆಫ್ ಬರ್ತ್ ಸ್ಟೂಡೆಂಟ್ದು, ಇಲ್ಲಿ ಸೋಷಿಯಲ್ ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೋಬೇಕು ಮತ್ತು ಕಾಸ್ಟ್ ಸರ್ಟಿಫಿಕೇಟ್ ನಂಬರನ್ನು ಎಂಟ್ರಿ ಮಾಡಬೇಕು. ಮತ್ತು ಮದರ್ ನೇಮ್, ಫಾದರ್ ನೇಮ್ ಎಲ್ಲ SATS ಇಂದ ಫೆಚ್ ಆಗಿದ್ದು ಡಿಫಾಲ್ಟ್ ಆಗಿದೆ ಮತ್ತು ಕಂಪ್ಲೀಟ್ ಅಡ್ರೆಸ್ SATSನಿಂದ ಸ್ಟೂಡೆಂಟ್ನ ಒಂದು ಇನ್ಫಾರ್ಮೇಷನ್ ಎಲ್ಲ ಅಲ್ಲಿಂದ ಫೆಚ್ ಆಗಿದೆ. Complete address, pin code number ಕೂಡ ಇದೆ. ಇಲ್ಲಿ ಮೊಬೈಲ್ ನಂಬರನ್ನು ಹಾಕಬೇಕು. ಅಲ್ಟರ್ನೇಟಿವ್ ಮೊಬೈಲ್ ನಂಬರ್, ಇನ್ನೊಂದು ಮೊಬೈಲ್ ನಂಬರನ್ನು ಹಾಕಬೇಕು. ನೋಟ್ ಇದೆ, "Enter valid mobile number, further information will be sent to these numbers." ಅಂದರೆ ಇದು ಆದರ್ಶ ವಿದ್ಯಾಲಯದ ಮುಂದಿನ ಎಲ್ಲ ಒಂದು ಕಮ್ಯುನಿಕೇಷನನ್ನು ಈ ಮೊಬೈಲ್ SMS ಮೂಲಕ ಕಳಿಸ್ತಾರೆ. So valid mobile number entry ಮಾಡಬೇಕು. ನೆಕ್ಸ್ಟ್ ಸ್ಟೂಡೆಂಟ್ಸ್ ಫಿಫ್ತ್ ಓದುತ್ತಿರುವ ಸ್ಕೂಲ್ ಡೈಸ್ ಕೋಡ್ ಇದೆ, ಸ್ಕೂಲ್ ನೇಮ್ ಇದೆ, ಆಮೇಲೆ ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ ಇದೆ. ಇಲ್ಲಿ 5ನೇ ಕ್ಲಾಸ್ ಓದುತ್ತಿರುವ ಶಾಲೆಯ HM mobile ನಂಬರನ್ನು ಹಾಕಬೇಕು. ನೆಕ್ಸ್ಟು ಆದರ್ಶ ಸ್ಕೂಲ್ ಡೀಟೇಲ್ಸಲ್ಲಿ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೋಬೇಕು, ಬ್ಲಾಕ್ ಸೆಲೆಕ್ಟ್ ಮಾಡ್ಕೋಬೇಕು, ಬ್ಲಾಕಲ್ಲಿರುವ ಆದರ್ಶ್ ಸ್ಕೂಲ್ ಸೆಲೆಕ್ಟ್ ಮಾಡ್ಕೋಬೇಕು. ಕೆಳಗಡೆ ಒಂದು ನೋಟ್ ಇದೆ. ಸೆಲೆಕ್ಟ್ ಸ್ಕೂಲ್ ಅಂದಾಗ ಯಾವುದೇ ಶಾಲೆ ಕಾಣಿಸ್ಲಿಲ್ಲ ಅಂದರೆ ಆ ಒಂದು ಬ್ಲಾಕಲ್ಲಿ ಆದರ್ಶ ಶಾಲೆ ಇಲ್ಲ ಅಂತ ಅರ್ಥ. ನೆಕ್ಸ್ಟ್ ವಸತಿ ಪ್ರಮಾಣ ಪತ್ರ ಸಂಖ್ಯೆಯನ್ನು ಹಾಕಬೇಕು. ಇದು ಯಾರಿಗೆ? ಯಾವ ಒಬ್ಬ ವಿದ್ಯಾರ್ಥಿ 5ನೇ ಕ್ಲಾಸ್ನಲ್ಲಿ ಓದ್ತಿದ್ದಾನೋ ಆತ ತನ್ನ ಒಂದು ಶಾಲೆ ಯಾವ ತಾಲೂಕಲ್ಲಿ ಬರ್ತದೆ, ಆ ತಾಲೂಕನ್ನು ಬಿಟ್ಟು ಬೇರೆ ತಾಲೂಕಿನ ಆದರ್ಶ ಶಾಲೆಗೆ ಅಪ್ಲೈ ಮಾಡ್ತಾ ಇದ್ದಾನೆ ಅಂದರೆ ಆತ ಕಂಪಲ್ಸರಿ ಈ ಒಂದು ಡೊಮಸೈಲ್ ಸರ್ಟಿಫಿಕೇಟ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಒಂದು ವೇಳೆ ವಿದ್ಯಾರ್ಥಿ ಓದುತ್ತಿರುವ ಶಾಲೆಯ ತಾಲೂಕು ಯಾವುದಿದೆಯೋ ಅದೇ ತಾಲೂಕಿನ ಆದರ್ಶ ಶಾಲೆಗೆ ವಿದ್ಯಾರ್ಥಿ ಅಪ್ಲೈ ಮಾಡ್ತಾ ಇದ್ರೆ, ಅಂದರೆ ಈಗ ಓದುತ್ತಿರುವ ಶಾಲೆ ಮತ್ತು ಆದರ್ಶ ವಿದ್ಯಾಲಯಕ್ಕೆ ಅಪ್ಲೈ ಮಾಡುತ್ತಿರುವಂತಹ ಆದರ್ಶ ಶಾಲೆ ಎರಡು ಒಂದೇ ಆದರೆ ಅಂತಹ ಸ್ಟೂಡೆಂಟ್ಸು ಈ ವಸತಿ ಪ್ರಮಾಣ ಪತ್ರ ಸಂಖ್ಯೆ, ಡೊಮೊಸೈಲ್ ಸರ್ಟಿಫಿಕೇಟ್ ನಂಬರ್ ಅಪ್ಲೋಡ್ ಮಾಡ್ತಕ್ಕಂಥ ಅಥವಾ ಇಲ್ಲಿ ಸರ್ಟಿಫಿಕೇಟ್ ನಂಬರ್ ಮೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಇದು clear. Next student photo upload ಮಾಡಬೇಕು. ಫೋಟೋ ಸೈಜ್ 300 KB ಒಳಗಡೆ ಇರಬೇಕು.
ರೆಸೊಲ್ಯೂಷನ್ ಅಂದರೆ ಫೋಟೋ ಪಾಸ್ಪೋರ್ಟ್ ಸೈಜಲ್ಲಿರಬೇಕು. ಫೋಟೋ ಅಪ್ಲೋಡ್ ಮಾಡೋ ಸಲುವಾಗಿ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಬೇಕು. ನಾವು ಯಾವ ಒಂದು ಡ್ರೈವಲ್ಲಿ ಅಥವಾ ಲೊಕೇಶನಲ್ಲಿ ಸ್ಟೂಡೆಂಟ್ ಫೋಟೋ ಸೇವ್ ಮಾಡಿಟ್ಟಿದೆಯೋ ಅಲ್ಲಿಂದ ಫೋಟೋನ ಚೂಸ್ ಮಾಡಿ ಇಲ್ಲಿ ಅಪ್ಲೋಡ್ ಫೋಟೋ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸ್ಟೂಡೆಂಟ್ ಫೋಟೋ ಅಪ್ಲೋಡ್ ಆಯಿತು. ವ್ಯಾಸಂಗ ಪ್ರಮಾಣ ಪತ್ರ ಅಪ್ಲೋಡ್ ಮಾಡೋಕೆ ಹೇಳಿದ್ದಾರೆ. ಇದು ಔಟ್ ಆಫ್ ಸ್ಟೇಟ್ ಸ್ಟೂಡೆಂಟ್ಸ್ಗೆ. ಕೊನೆಗೆ ಡಿಕ್ಲರೇಷನ್ದು ಸ್ಕ್ವೇರ್ ಬಾಕ್ಸ್ ಇದೆ, ಎನೇಬಲ್ ಮಾಡ್ಕೋಬೇಕು. ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಪ್ರಿವ್ಯೂ ಆಫ್ ಅಪ್ಲಿಕೇಶನ್ ಪೇಜ್ಗೆ ಬರ್ತಾ ಇದ್ದೇವೆ. ನೆಕ್ಸ್ಟ್ ವಿಂಡೋನಲ್ಲಿ ಇಲ್ಲಿ ಸ್ಟೂಡೆಂಟದ್ದು ಏನೊಂದು ಅಪ್ಲೈ ಇಲ್ಲಿವರೆಗೂ ಡೀಟೇಲ್ಸ್ ಇನ್ಫಾರ್ಮೇಷನ್ ಎಂಟ್ರಿ ಮಾಡಿದೀವೋ ಅದೆಲ್ಲ ಇರುತ್ತೆ. ಕೊನೆಗೆ ಇಲ್ಲಿ "Please ensure all the contents are correct before clicking the submit button. There is no scope for further changes." ಇಲ್ಲಿ ಸಬ್ಮಿಟ್ ಮಾಡೋದಕ್ಕಿಂತ ಮುಂಚೆ ಏನೊಂದು ಡೀಟೇಲ್ಸ್ ಇದೆ, ಕಂಟೆಂಟ್ಸ್ ಏನೇನಿದೆ, ಅದು ಕರೆಕ್ಟ್ ಆಗಿದೆಯಲ್ಲೋ ಮತ್ತೊಂದು ಸಲ ಖಚಿತಪಡಿಸ್ಕೋಬೇಕು. ನಂತರವಷ್ಟೇ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಈ ಸ್ಟೂಡೆಂಟ್ ಕಂಟೆಂಟ್ಸ್ ಎಲ್ಲ ಕರೆಕ್ಟ್ ಇದೆ. ನಾನೀಗ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. "Data submitted successfully. Your application number is" ಅಂತ ಅಪ್ಲಿಕೇಶನ್ ನಂಬರ್ ಇದೆ. "Print acknowledgement for your reference" ಅಂತ ಇದೆ. ಈಗ ಕ್ಲೋಸ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲೋಸ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ನೆಕ್ಸ್ಟ್ ಇಂಟರ್ಫೇಸ್ನಲ್ಲಿ ಸ್ಟೂಡೆಂಟ್ ಅಪ್ಲಿಕೇಶನ್ನ ಒಂದು ಎಕ್ನಾಲಜ್ಮೆಂಟ್ ಓಪನ್ ಆಗತ್ತೆ. ಸೊ ಇದಿಷ್ಟು ಏನಪ್ಪ ಅಂತ ಕೇಳಿದರೆ, 2024-25ನೇ ಸಾಲಿಗೆ ಆದರ್ಶ ವಿದ್ಯಾಲಯ ಶಾಲೆಗಳಿಗೆ ಈ ಒಂದು 6ನೇ ತರಗತಿಗೆ Entrance ಎಕ್ಸಾಮ್ ಬರೆಯುವ ಸಲುವಾಗಿ ಆನ್ಲೈನ್ ಮೂಲಕ ಹೇಗೆ ಅಪ್ಲೈ ಮಾಡಬೇಕನ್ನೋದನ್ನು ಇಲ್ಲಿವರೆಗೂ ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ ಮತ್ತು ಈ ರೀತಿ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಶನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.